ನಮಸ್ಕಾರ ಎಲ್ಲಾರ್ಗು. ಎಲ್ಲಾರು ಹೆಂಗದಿರಿ? ಇವತ್ ನಾ ನಿಮ್ಗೊಂದ್ ಸಾರ್ ಮಾಡಿ ತೋರ್ಸಾತೇನ್ರಿ. ಅದ್ರ ಹೆಸರು ತಂಬುಳಿ ಅಂತ ಹೇಳಿ. ಮನ್ಯಾಗ ಬ್ಯಾಳಿ ಸಾರು ಮತ್ತ ಹಲಸಂದಿ ಸಾರು, ಬೇರೆ ಬೇರೆ ಕಾಳಿಂದೆಲ್ಲಾ ಸಾರ್ ಮಾಡಿ ತಿಂದಿರ್ತೀರಿ. ಇದು ಬಾಯಿ ಕೆಟ್ಟಾಗ ಚಲೋ ರುಚಿ ಕೊಡೋ ಸಾರ ತಂಬುಳಿ ಅಂತ ಹೇಳಿ. ಅದಕ್ಕೆ ಬೇಕಾಗಿರೋದು ಐದ ಐಟಮ್, ಭಾಳ ಐಟಮ್ ಬೇಡ. ಬರ್ರಿ, ಅದಕ್ಕೆ ಏನೇನ್ ಐಟಮ್ ಬೇಕಂತ ತೋರಿಸ್ತೀನಿ ನೋಡ್ರಿ. ಇದಕ್ಕ ಉಳ್ಳಾಗಡ್ಡಿ, ಕೊತ್ತಂಬರಿ, ಸ್ವಲ್ಪ ಕೊಬ್ಬರಿ ಮತ್ತು ಬೆಳ್ಳುಳ್ಳಿ, ಜೀರಿಗೆ ಹಾಕೊಂಡೇನಿ. ಸ್ವಲ್ಪ ಇಂಗ್, ಇದು ಒಗ್ಗರಣೆಗೆ ಇಂಗ್, ಸಾಸ್ವಿ, ಕರಿಬೇವು ರೆಡಿ ಇಟ್ಕೊಂಡೇನಿ. ಈಗ ಇದನ್ನ ಹೆಂಗ್ ಮಾಡ್ಬೇಕಂತ ತೋರಿಸ್ತೇನೆ. ಫಸ್ಟ್ ಇದನ್ನೆಲ್ಲ ರುಬ್ಕೋಬೇಕ್ರಿ. ರುಬ್ಕೊಂಡು ಆಮೇಲೆ ಒಗ್ಗರಣೆ ಕೊಡೋದು. ಬರ್ರಿ ತೋರಿಸ್ತೇನೆ. ಅದ್ರ ಜೊತೆಗೆ ಒಂದ್ ಸ್ವಲ್ಪ ಹುಣಸೆ ಹಣ್ಣು ನೆನೆ ಇಟ್ಕೊಂಡೇನಿ. ಹುಳಿಗೆ ಹುಣಸೆ ಹಣ್ಣು ಹಾಕಿದ್ರೆ ಚಲೋ ಆಕೈತಿ ಟೊಮ್ಯಾಟೊಕ್ಕಿಂತ. ನೋಡ್ರಿ, ಇದಕ್ಕೆ ಒಂದ್ ಸ್ವಲ್ಪ ಖಾರ ಹಾಕೊಳ್ಳೋಣ. ಈಗ ಈಗ 1.5 ಚಮಚ ಹಾಕೊಳತ್ತೀನಿ. ಆಮೇಲೆ ಒಗ್ಗರಣೆಗೆ ಒಂದ್ ಸ್ಪೂನ್ ಹಾಕೋತೀನಿ. ಒಂದ್ ಸ್ವಲ್ಪ ನೀರು, ಆಮೇಲೆ ಸ್ವಲ್ಪ ಬೆಲ್ಲ. ಇದು ಆಪ್ಷನಲ್, ಬೇಕಂದ್ರೆ ಹಾಕೋಬೋದು, ಬೇಡ ಅಂದ್ರೆ ಇಲ್ಲ, ಸ್ಕಿಪ್ ಮಾಡ್ಬೋದು. ನೋಡ್ರಿ, ಈಗ ಎಣ್ಣೆ ಹಾಕಿ ಒಂದ್ 2 ಸ್ಪೂನ್. ಅದಕ್ಕೆ ಒಂದ್ ಸ್ವಲ್ಪ ಸಾಸ್ವಿ, ಜೀರಿಗೆ, ಏನ್ ಸಾಸ್ವಿ ಹಾಕುದು, ಆಮೇಲೆ ಕರಿಬೇವು, ಒಂದ್ 4 ಜೀರಿಗೆ ಹಾಕುದು ಅಷ್ಟೇ, ಭಾಳ ಇಲ್ಲ. ಇದ್ರ ಜೊತೆಗೆ ಆಗಲ್ ತೆಗೆದು ಇಟ್ಕೊಂಡಿದ್ನಲ್ಲ ಒಂದ್ ಸ್ಪೂನ್ ಇಂಗು, ಇಂಗ್ ಹಾಕಿ ಆಗಲಾಗ ಇದನ್ನ ಹಾಕಿನ್, ಖಾರ ಹಾಕೇನ್ರಿ 1.5 ಚಮಚ ಅದ್ರೊಳಗ. ಈಗ ಒಂದ್ ಅರ್ಧ ಚಮಚ ಅಷ್ಟ ಖಾರ ಹಾಕತ್ತೀನಿ. ಕೈಯಾಡಿ ಅದು ಹೊತ್ತುದ್ರೊಳಗ ನಾವೇನ್ ರುಬ್ಬಿಟ್ಕೊಂಡಿರ್ತೇವಲ್ಲ ಅದನ್ನ ಹಾಕ್ಬೇಕು.
ಈಗ ಇದಕ್ಕೊಂದು ಸ್ವಲ್ಪ ಅರ್ಶಿನ ಪುಡಿ, ಆಮ್ಯಾಗ ರುಚಿಗೆ ಎಷ್ಟು ಬೇಕು ಅಷ್ಟೊಂದು ಸ್ವಲ್ಪ ಉಪ್ಪು. ಹಾಗೆಲ್ಲ ಹುಳಿ ನೆನೆ ಇಟ್ಕೊಂಡಿದ್ವಲ್ರಿ, ಅದು ಹುಳಿ ಹುಣಸೆ ಹಣ್ಣಿಂದ ಹಿಂಡ್ಕೊಂಡು ತೆಗ್ದೇನಿ. ಒಂದ್ 2-3 ಚಮಚೆ ಹುಳಿ ಹಾಕೋದು. ಟೊಮ್ಯಾಟೊ ಹಾಕಿರಂಗಿಲ್ಲ, ಇದನ್ನ ಹಾಕೋದು ಇದಕ್ಕೆ. ನೋಡ್ರಿ, ಇದಿಷ್ಟು ಗಟ್ಟಿ ಆಗೈತಿ. ನಿಮ್ಗೆ ಇನ್ನೂ ತಿಳಿ ಸಾರು ಬೇಕಂತಂದ್ರೆ ಇನ್ನೂ ಸ್ವಲ್ಪ ನೀರ್ ಹಾಕೋಬೇಕ. ನಾ ಇನ್ನೊಂದ್ ಸ್ವಲ್ಪ ನೀರ್ ಹಾಕೊಳತ್ತೀನಿ. ತಿಳಿ ಇದ್ರೆ ಸಾರ ರುಚಿ ಅನಸ್ತೈತಿ. ಯಾಕಂದ್ರೆ ಉಳ್ಳಾಗಡ್ಡಿ ಫ್ಲೇವರ್, 2 ಉಳ್ಳಾಗಡ್ಡಿ ಹಾಕಿರ್ತೇವಿ, ಆಮೇಲೆ ಈಗ ಹುಣಸೆ ಹಣ್ಣು ಹಾಕಿರ್ತೇವಲ್ಲ, ಅದ್ರ ಫ್ಲೇವರ್ ಚಲೋ ಬರ್ತೈತಿ. ಉಳ್ಳಾಗಡ್ಡಿ ಫ್ಲೇವರ್ ಮಸ್ತ್ ಬರ್ತೈತಿ ಸಾಂಬಾರ್ ಒಳಗ. ಮಾಡ್ಕೊಂಡ್ ನೋಡ್ರಿ, ಚಲೋ ಇರ್ತೈತಿ. ಬೆಲ್ಲ ಬೇಕಂದ್ರೆ ಹಾಕೋಬಹುದು, ಬ್ಯಾಡ ಅಂದ್ರೆ ಬಿಡ್ಬೋದು, ಅದು ಆಪ್ಷನಲ್ ಬೆಲ್ಲ. ನೋಡ್ರಿ, ಒಂದ್ ಸ್ವಲ್ಪ ಕುದ್ರ ಸಾಕು, ಒಂದ್ 2-3 ನಿಮಿಷ ಕುದಿಸಿದ್ರ ಆತ, ರೆಡಿ ಆಕೈತಿ ತಂಬುಳಿ. ಇದು ಹೆಂಗಂತಂದ್ರೆ ಒಂದ್ ಇಮಿಡಿಯೇಟ್ ಅರ್ಜೆನ್ಸಿ ಒಳಗ ಒಂದ್ 5ರಿಂದ 10 ನಿಮಿಷದಾಗ ಒಂದ್ ಸಾಂಬಾರ್ ರೆಡಿ ಆಗ್ತೈತಿ ನಿಮ್ಗ. ಭಾಳ ಐಟಮ್ ಬೇಡಂಗಿಲ್ಲ. ನೀವ ನೋಡಿದ್ರಲ್ಲ, ಉಳ್ಳಾಗಡ್ಡಿ, ಒಂದ್ 4 ಜೀರಿಗೆ, ಬೆಳ್ಳುಳ್ಳಿ, ಕೊತ್ತಂಬರಿ ಅಷ್ಟ್ ಹಾಕಿ ರುಬ್ಕೊಂಡು ಈ ತರ ಒಗ್ಗರಣೆ ಕೊಟ್ಕೊಂಡ್ಬಿಟ್ರೆ ಮುಗ್ದ, ಈ ಸಾಂಬಾರ್ ರೆಡಿ ಆಕೈತಿ. ನೋಡ್ರಿ, ಒಂದ್ 2 ನಿಮಿಷ ಇಷ್ಟ ಚಲೋ ಸಾಂಬಾರ್ ಕುದ್ಮ್ಯಾಗ ಬಿಳೆ ಅನ್ನದ ಜೊತೆಗೆ ಇದನ್ನ ತಿನ್ಬೋದು. ನೋಡ್ರಿ, ತಂಬುಳಿ ರೆಡಿ ಆಗೈತಿ. ಈಗ ಒಂದ್ 3-4 ನಿಮಿಷ ಅಷ್ಟ ಕುದ್ಸೇನಿ, ರೆಡಿ ಆಗೈತಿ. ನೀವು ಇದನ್ನ ಮನ್ಯಾಗ ಒಂದ್ಸಲ ಮಾಡ್ಕೊಂಡ್ ತಿನ್ರಿ, ಹೆಂಗಾಗೈತೆ ಅಂತ ಕಮೆಂಟ್ ಮಾಡ್ರಿ. ನಿಮ್ ಫ್ರೆಂಡ್ಸ್ಗ, ಫ್ಯಾಮಿಲಿ ಮೆಂಬರ್ಸಿಗೆಲ್ಲ ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ನನ್ನ ಚಾನಲ್ನ. Thank you.